ನಮಸ್ಕಾರ ಗೆಳೆಯರೇ. ಆತ ರಾಜಕೀಯ ಕುಟುಂಬದಲ್ಲಿ ಜನಿಸಿದವನು. ಹಣ, ಆಸ್ತಿ, ಅಧಿಕಾರಕ್ಕಂತೂ ಅವನಿಗೆ ಕೊರತೆಯೇ ಇರಲಿಲ್ಲ. ವಿಪರ್ಯಾಸ ಏನಂದ್ರೆ ಎಲ್ಲ ಇದ್ರೂ ಆತನ ಬಳಿ ಸಂಸ್ಕಾರ ಮಾತ್ರ ಇರಲಿಲ್ಲ. ಮಾದರಿಯಾಗಬೇಕಾಗಿದ್ದ ವ್ಯಕ್ತಿ ಇಂದು ಈತ ಯಾಕಾದ್ರೂ ಭೂಮಿ ಮೇಲೆ ಹುಟ್ಟಿದ್ದಾನೋ ಅನ್ನೋ ಥರ ಬಿಂಬಿತವಾಗಿದ್ದಾನೆ. ಇಷ್ಟಕ್ಕೂ ನಾವು ಹೇಳೋಕೆ ಹೊರಟಿರೋದು ಯಾರ ಸ್ಟೋರಿ ಗೊತ್ತಾ? ಸದ್ಯ ಕರ್ನಾಟಕ ಮಾತ್ರವಲ್ಲದೆ ಇಡೀ ದೇಶದಲ್ಲಿ ಚರ್ಚೆಯ ವ್ಯಕ್ತಿಯಾಗಿರುವ ಪ್ರಜ್ವಲ್ ರೇವಣ್ಣನ ಜೀವನದ ಕಹಾನಿಯ ಕುರಿತು ನಾವಿಂದು ಹೇಳೋಕೆ ಬಂದಿದ್ದೇವೆ. ನಿಮಗೆಲ್ಲ ಗೊತ್ತೇ ಇದೆ, ಎಚ್ ಡಿ ದೇವೇಗೌಡರ ಮೊಮ್ಮಗನಾದ ಪ್ರಜ್ವಲ್ ರೇವಣ್ಣ ಎಚ್ ಡಿ ರೇವಣ್ಣ ಹಾಗೂ ಭವಾನಿಯವರ ಮಗ ಅನ್ನೋ ವಿಷಯ. ಈತ ಹುಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತು ಆಗಸ್ಟ್ ಐದರಂದು. ತಂದೆ ಹಾಗೂ ತಾತ ರಾಜಕೀಯದಲ್ಲಿ ತೊಡಗಿಸಿಕೊಂಡಿದ್ರಿಂದ ಪ್ರಜ್ವಲ್ ಯಾವ ಕೊರತೆಯನ್ನ ಕಾಣದೆ ಬೆಳೆದ್ರು. ಮುಂದೆ ಮೆಕ್ಯಾನಿಕಲ್ ಇಂಜಿನಿಯರ್ ಪದವಿಯನ್ನ ಪಡೆದು ಆನಂತರ ಸ್ನಾತಕೋತ್ತರ ಪದವಿಯನ್ನ ಪಡೆಯೋಕೆ ಆಸ್ಟ್ರೇಲಿಯಾಕ್ಕೂ ಹೋದ್ರು. ಆದರೆ ಚಿಕ್ಕ ವಯಸ್ಸಿನಿಂದಲೂ ಮನೆಯಲ್ಲಿ ಕಂಡು ಬಂದಿದ್ದಂತಹ ರಾಜಕೀಯ ವಾತಾವರಣ ಪ್ರಜ್ವಲ್ರನ್ನ ರಾಜಕೀಯಕ್ಕೆ ಬರುವಂತೆ ಪ್ರೇರೇಪಿಸಿತು. ಹೀಗಾಗಿ ಸ್ನಾತಕೋತ್ತರ ಪದವಿಯನ್ನ ಅರ್ಧಕ್ಕೆ ಬಿಟ್ಟು ಪ್ರಜ್ವಲ್ ಹಾಸನಕ್ಕೆ ವಾಪಸ್ ಬಂದರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ತಮ್ಮ ತಾತನ ಪರವಾಗಿ ಅಬ್ಬರದ ಪ್ರಚಾರದಲ್ಲಿ ತೊಡಗುವ ಮೂಲಕ ರಾಜಕೀಯಕ್ಕೆ ಅಂಬೆಗಾಲಿಟ್ಟ ಪ್ರಜ್ವಲ್ ಮತ್ತೆ ಹಿಂತಿರುಗಿ ನೋಡಲೇ ಇಲ್ಲ. ತಮ್ಮ ಇಪ್ಪತ್ನಾಲ್ಕನೇ ವಯಸ್ಸಿಗೆ ರಾಜಕೀಯಕ್ಕೆ ಕಾಲಿಟ್ಟಂತಹ ಪ್ರಜ್ವಲ್ ತಂದೆಯಾದ ರೇವಣ್ಣರಂತೆ ತಮ್ಮ ವರ್ಚಸ್ಸನ್ನ ಹೆಚ್ಚಿಸಿಕೊಂಡ್ರು. ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ರಾಜರಾಜೇಶ್ವರಿ ನಗರದಿಂದ ಸ್ಪರ್ಧಿಸೋಕೆ ಆಸೆ ಪಟ್ಟರು, ಆದರೆ ಅದು ಸಾಧ್ಯವಾಗಲಿಲ್ಲ. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದೇವೇಗೌಡರು ತಮ್ಮ ಮೊಮ್ಮಗನಾದ ಪ್ರಜ್ವಲ್ಗೋಸ್ಕರ ತಾವು ಸ್ಪರ್ಧೆ ಮಾಡ್ತಾ ಇದ್ದಂತಹ ಹಾಸನ ಕ್ಷೇತ್ರವನ್ನೇ ಬಿಟ್ಟುಕೊಟ್ರು. ಇದರಿಂದಾಗಿ ಪ್ರಜ್ವಲ್ ಸಂಸತ್ ಚುನಾವಣೆಯಲ್ಲಿ ಗೆಲ್ಲುವ ಮೂಲಕ ಹಾಸನದ ಸಂಸದರಾಗಿ ಆಯ್ಕೆಯಾದರು. ಆದರೆ ಪ್ರಜ್ವಲ್ ಚುನಾವಣಾ ಸಂದರ್ಭದಲ್ಲಿ ಅಫಿಡವಿಟ್ನಲ್ಲಿ ಸುಳ್ಳು ಮಾಹಿತಿಯನ್ನ ನೀಡಿದ್ದಾರೆ ಅಂತ ಎ ಮಂಜು ಅವರು ಪ್ರಜ್ವಲ್ ವಿರುದ್ಧ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಇದರ ಬಗ್ಗೆ ವಿಚಾರಣೆಯನ್ನ ನಡೆಸಿದಂತಹ ಹೈಕೋರ್ಟ್ ಪ್ರಜ್ವಲ್ ರೇವಣ್ಣರನ್ನ ಸಂಸದ ಸ್ಥಾನದಿಂದ ಅಸಿಂಧುಗೊಳಿಸಿತ್ತು. ಆದರೆ ಸುಪ್ರೀಂ ಕೋರ್ಟ್ ಹೈಕೋರ್ಟಿನ ಆದೇಶಕ್ಕೆ ತಡೆ ನೀಡಿತ್ತು. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ನಾಮಪತ್ರ ಸಲ್ಲಿಸುವಾಗ ಪ್ರಜ್ವಲ್ ರೇವಣ್ಣ ನಾನು ಏಳು ಕೋಟಿ ರೂಪಾಯಿಯಷ್ಟು ಆಸ್ತಿಯನ್ನು ಹೊಂದಿದ್ದೇನೆ, ನನಗೆ ಮೂರು ಪಾಯಿಂಟ್ ಏಳು ಎರಡು ಕೋಟಿಯಷ್ಟು ಸಾಲವಿದೆ ಅಂತ ಘೋಷಿಸಿದ್ರು. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಹಾಸನದಿಂದ ಸಂಸದ ಸ್ಥಾನಕ್ಕೆ ಸ್ಪರ್ಧಿಸುವಾಗ ಪ್ರಜ್ವಲ್ ತಮ್ಮ ಬಳಿ ನಲವತ್ತು ಕೋಟಿ ರೂಪಾಯಿ ಆಸ್ತಿ ಇದೆ ಅಂತ ನಾಮಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ವಿವಿಧ ಪಾಲುದಾರಿಕೆ ಸಂಸ್ಥೆಗಳಲ್ಲಿ ಪಾಲುದಾರನಾಗಿರುವುದರಿಂದ ಹಾಗೂ ಕೃಷಿ ಹೈನುಗಾರಿಕೆಯಿಂದ ಈ ಮೌಲ್ಯ ದೊರೆತಿದೆ ಅಂತಲೂ ಹೇಳಿಕೊಂಡಿದ್ದಾರೆ. ಮೂವತ್ಮೂರು ವರ್ಷ ಆದರೂ ಇನ್ನೂ ಮದುವೆಯಾಗದೇ ಇರುವಂತಹ ಪ್ರಜ್ವಲ್ ಮೇಲೆ ಆಸ್ತಿಯನ್ನ ಬಲವಂತವಾಗಿ ಬರೆಸಿಕೊಂಡಂತಹ ಆರೋಪ ಕೂಡ ಕೇಳಿ ಬಂದಿತ್ತು. ಇದೀಗ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿರುವಂತಹ ಆರೋಪ ಕೂಡ ಕೇಳಿಬಂದಿದೆ. ಚುನಾವಣೆ ಮುಗಿದ ಬಳಿಕ ಪ್ರಜ್ವಲ್ ವಿದೇಶಕ್ಕೆ ಹಾರಿದ್ರೆ, ಇತ್ತ ಕರ್ನಾಟಕದಲ್ಲಿ ಪ್ರಜ್ವಲ್ ಮೇಲಿರುವಂತಹ ಲೈಂಗಿಕ ದೌರ್ಜನ್ಯದ ಕೇಸಿನಲ್ಲಿ ದಿನಕ್ಕೊಂದು ಡೊಂಬರಾಟ ನಡೆಯುತ್ತಿದೆ. ಒಟ್ಟಾರೆಯಾಗಿ ಮಾಧ್ಯಮದಲ್ಲಿ ಪ್ರಜ್ವಲ್ ರೇವಣ್ಣನ ವಿಷಯ ಬಿಸಿ ಬಿಸಿ ಚರ್ಚೆಯಾಗ್ತಾ ಇದೆ. ಕೆಲವೊಂದಿಷ್ಟು ಜನ ಇದು ರಾಜಕೀಯ ಪಿತೂರಿ ಅಂತ ಹೇಳಿದ್ರೆ, ಇನ್ನೊಂದಿಷ್ಟು ಜನ ಪ್ರಜ್ವಲ್ ನಿಜವಾಗಿಯೂ ತಪ್ಪಿತಸ್ಥ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದಕ್ಕೆ ಉತ್ತರ ದೊರೆಯೋಕ್ಕೆ ಇನ್ನೆಷ್ಟು ಸಮಯ ಬೇಕು ಅನ್ನೋದು ಮಾತ್ರ ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ. ಪ್ರಜ್ವಲ್ ರೇವಣ್ಣನ ಪ್ರಕರಣದ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.